ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಕಾಯಿ ತುರಿಯಲ್ಲಿ ಸ್ವೀಟು ಮತ್ತು ಚಟ್ನಿ, ಕಾಯಿ ಚಟ್ನಿ ಮತ್ತು ನೀರು ದೋಸೆ ಅಂತ ನಾನು ಇದನ್ನು ಮಾಡ್ತಾಯಿದ್ದೀನಿ. ಇದನ್ನು ಯಾವ ಥರ ಮಾಡೋದು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಏನೂ ಇಲ್ಲ, ಒಂದು ಸೊಸೈಟಿ ಅಕ್ಕಿ ಇಲ್ಲ ಕೂಪನ್ ಅಕ್ಕಿ ಅಂತಿರಲ್ಲ, ಅದನ್ನು ಒಂದು ನಾಲ್ಕು ಗ್ಲಾಸ್ ತೊಗೊಂಡಿದ್ದೀನಿ ನಾನು. ನೀಟಾಗಿ ಎರಡು ಮೂರು ಸಲ ವಾಶ್ ಮಾಡಿಬಿಟ್ಟು ನೈಟೇ ನೆನೆಸಿ ಇಡಬೇಕು. ಬೆಳಗ್ಗೆಗೆ ಟಿಫನಿಗೆ ಬೇಕು ಅಂದರೆ ಸಾಯಂಕಾಲ ಮಾಡ್ಕೊಳ್ಳೋರು ಬೆಳಗ್ಗೆ ನೆನೆಸಿಡಬೇಕು. ನೋಡಿ, ಈ ಥರ ನೆನೆಸಿ ನಾನು ಇಡ್ತಾಯಿದ್ದೀನಿ ನೈಟು ಬೆಳಗ್ಗೆಗೆ ಟಿಫನ್ಗೆ. ನೋಡಿ, ಮತ್ತೆ ಬೆಳಗ್ಗೆ ಆ ನೀರೆಲ್ಲ ಚೆಲ್ಲಿಬಿಟ್ಟು ಮತ್ತು ಅದಕ್ಕೆ ಕೊಬ್ಬರಿನ ಮಿಕ್ಸ್ ಮಾಡಿಕೊಂಡು ನೀಟಾಗಿ ನೈಸಾಗಿ ರುಬ್ಕೋಬೇಕು. ತುಂಬ ನುಣ್ಣಗೆ ರುಬ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ. ರವೆ ರವೆ ಥರ ಇರಬಾರ್ದು, ಫುಲ್ಲು ನೈಸ್ಗಿರಬೇಕು ಹಿಟ್ಟು. ಈ ಥರ ಎಲ್ಲ ನಾನೆಲ್ಲ ಅಕ್ಕಿ ಎಲ್ಲ ಹಾಕಿ ರುಬ್ಕೊಂಡು ನೋಡಿ, ಲಾ ಸ್ವಲ್ಪ ಉಪ್ಪನ್ನ ಸೇರಿಸ್ಬಿಟ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಆಯಿಲು ಸೇರಿಸ್ಬೇಕು. ತುಂಬ ಚೆನ್ನಾಗಿರುತ್ತೆ. ಇದಿಷ್ಟು ಪಕ್ಕಕ್ಕೆ ಇಟ್ಬಿಟ್ಟು ಮತ್ತೆ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಚಟ್ನಿ ಕಾಯಿ ಚಟ್ನಿ ಮಾಡಬೇಕಲ್ಲ, ಅದಕ್ಕೆ ನಾನು ಇವಾಗ ಹಸಿರು ಮೆಣಸಿನ್ಕಾಯಿನ ನಾನು ಹುರ್ಕೊತಾ ಇದ್ದೀನಿ. ಇದೆಲ್ಲ ಹುರಿದಾದ್ಮೇಲೆ ನೋಡಿ, ತೆಂಗಿನಕಾಯಿ ಎಲ್ಲ ನಾನು ಫಸ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೆರಡು ಸ್ಪೂನ್ ಜೀರಿಗೆ ಕೂಡ ಸೇರಿಸ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡು ಸ್ವಲ್ಪ ಹುರ್ಕೊಳ್ಳೋಣ. ಜೀರಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಚಟ್ನಿಗೆ ಅಂತ. ನೋಡಿ ಫ್ರೆಂಡ್ಸ್, ಇಷ್ಟೇ ಚಟ್ನಿನ ಯಾವ ಥರ ಮಾಡೋದಂತನೂ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ತೆಂಗಿನಕಾಯಿ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆಹಣ್ಣು ತೊಳೆದು ನಾನು ನೆನೆಸಿಟ್ಟಿದ್ದೆ, ಅದನ್ನೇ ತಗೋತಾ ಇದ್ದೀನಿ. ನೋಡಿ, ಅಷ್ಟು ಹುಣಸೆಹಣ್ಣು ಹಾಕಿದ್ರೆ ಕೊಬ್ಬರಿಗೆ ಚಟ್ನಿ ರೆಡಿ ಆಗುತ್ತೆ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡ್ರೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಎಷ್ಟು ಈಸಿಯಾಗಿರುತ್ತಲ್ಲ, ತುಂಬ ಈಸಿಯಾಗಿರುತ್ತೆ. ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ನೀರು ದೋಸೆಗೆ. ಮತ್ತು ಇದನ್ನು ರುಬ್ಕೊಳ್ಳೋಣ. ನೋಡಿ, ರುಬ್ಕೊಂಡಿದ್ದಾಯಿತು. ಮತ್ತು ಇದಕ್ಕೆ ಒಗ್ಗರಣೆ ಕೊಡೋಣ. ಸ್ವಲ್ಪ ಒಗ್ಗರಣೆ ಕೊಡಬೇಕಂದ್ರೆ ಒಂದು ತವ ಒಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ನ ಸೇರಿಸಿ ಮತ್ತು ಸಾಸಿವೆ ಹಾಕಿದ್ದೀನಿ. ನೋಡಿ, ಸಾಸಿವೆ ಹಾಕಿಬಿಟ್ಟು ಒಂದೆರಡು ಬ್ಯಾಡಿಗೆ ಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಸೇರಿಸಿ ಇದಕ್ಕೆ ಸೇರಿಸ್ಬಿಟ್ಟು ಒಗ್ಗರಣೆ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪನೇ ಇರ್ತಾನೆ ಚಟ್ನಿ, ಸ್ವಲ್ಪ ಇರೋದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ಎಲ್ಲ ಮಾಡ್ಕೋಬೇಕು ಒಂದು ಟೈಮ್ಗೆ. ನೋಡಿ, ಇಷ್ಟೆಲ್ಲ ಮಾಡಿಕೊಂಡು ಇವಾಗ ಚಟ್ನಿಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಚಟ್ನಿ ರೆಡಿ ಆಯಿತು. ಮತ್ತು ಇವಾಗ ಸ್ವೀಟು, ಕಾಯಿ ತುರಿದು ಸ್ವೀಟ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ನಲ್ಲ, ಇವಾಗ ಇನ್ನೊಂದು ಕಡಾಯಿ ಇಟ್ಬಿಟ್ಟು ನೋಡಿ, ಬೆಲ್ಲ ನಾನೆಲ್ಲ ಕುಟ್ಟಿಟ್ಕೊಂಡಿದ್ದೆ, ಆ ಬೆಲ್ಲನ ಇದರಲ್ಲಿ ಹಾಕ್ಬಿಟ್ಟು ಬೆಲ್ಲ ಕರಗಿಸ್ಕೋಬೇಕು. ಬಿಸಿ ಆಗ್ತಾಯಿದ್ರೆ ನೋಡಿ, ಈ ಥರ ಮಿಕ್ಸ್ ಮಾಡ್ತಾಯಿದ್ದರೆ ಎಲ್ಲನೂ ಸ್ವಲ್ಪ ನೋಡಿ ಎಲ್ಲ ಮೆತ್ತಗಾಯಿತು. ಆ ಹೀಟಿಗೆನೆ ಎಲ್ಲ ಕರಗೋಗುತ್ತೆ ಬೆಲ್ಲ ಎಲ್ಲ. ಈ ಥರ ಬೆಲ್ಲ ಎಲ್ಲ ಕರಗಿಸ್ಕೊಂಡು ನೀಟಾಗಿ ಉಂಡೆ ಉಂಡೆ ಇರೋದೆಲ್ಲ ಕರಗಬೇಕು. ಆವಾಗ ನೋಡಿ ಎಲ್ಲ ಕರಗಾದ್ಮೇಲೆ ನಾನು ಕಾಯಿ ತುರಿ ತುರಿದಿಟ್ಕೊಂಡಿದ್ದೆ. ಆ ತುರಿ ಎಲ್ಲ ಇದರಲ್ಲಿ ಹಾಕ್ಬಿಟ್ಟು ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಸೇಮ್ ಇದು ಕಾಯಿ ಒಬ್ಬಟ್ಟಿಗೆ ನಾವು ಮಾಡ್ತೀವರಲ್ಲ ಅದೇ ಥರ ಇರುತ್ತೆ ಫ್ರೆಂಡ್ಸ್. ಆರಾಮಾಗಿ ಮಾಡ್ಕೋಬೋದು. ಇದನ್ನೇ ನಾವು ಕಾಯಿ ಒಬ್ಬಟ್ಟಿಗೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದು ನಾನು ಬೇರೆ ವೀಡಿಯೋದಲ್ಲಿ ನೋಡಿ ನಾನು ನೀರು ದೋಸೆ ಎಲ್ಲ ಮಾಡೋದು ಕಲಿತೆ. ನಾನು ಒಂದು ನಾಲ್ಕೈದು ಸಲ ಮನೆಯಲ್ಲಿ ಮಾಡಿ ಮತ್ತೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಲಾಸ್ಟಲ್ಲಿ ಒಂದು ಗಸಗಸೆ ಒಂದು ಸ್ಪೂನ್ ಹಾಕಿದ್ರೆ ಚೆನ್ನಾಗಿರುತ್ತೆ ಇದು. ಮತ್ತೆ ನೋಡಿ ಈ ಥರ ಎಲ್ಲನೂ ಉರಿ ಹುರಿದಾದ್ಮೇಲೆ ಇದನ್ನು ತಣ್ಣಗೆ ಮಾಡೋಕ್ಕೆ ನಾವು ಆಚೆ ಇಟ್ಟರೆ ತಣ್ಣಗಾಗುತ್ತೆ. ತಣ್ಣಗಾದ್ಮೇಲೆ ಸ್ವಲ್ಪ ಪುಡಿ ಪುಡಿ ಥರ ಕಾಣಿಸುತ್ತೆ. ಇವಾಗ ಮೆತ್ತಗಿದೆಯಲ್ಲ ಬೆಲ್ಲ ಪಾಕ ಎಲ್ಲ ಇರೋದಕ್ಕೆ ಇವಾಗ ಪ್ಯಾನ್ ಕೆಳಗಡೆ ಇಡೋಣ. ಮತ್ತು ದೋಸೆಗೆ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ದೋಸೆ ಒಂದು ಆಗಿಬಿಟ್ರೆ ಮುಗಿದೋಗುತ್ತೆ. ನೋಡಿ ತವಾಗೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಎಲ್ಲನೂ ಈ ಹಿಟ್ಟೆಲ್ಲ ಮತ್ತೆ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಕೆಳಗಡೆ ಎಲ್ಲ ಹೋಗಿ ಹಿಟ್ಟು ಕುತ್ಕೊಳ್ಳಿ ಕುತ್ಕೊಳ್ಳಿರುತ್ತೆ, ಅದಕ್ಕೋಸ್ಕರ. ಇವಾಗ ತವಾ ಬಿಸಿ ಆದಮೇಲೆ ನೋಡಿ ದೋಸೆ ಹಾಕಿದೆ. ಅದು ವೀಡಿಯೋ ಸ್ಕಿಪ್ ಆಗಿದೆ, ನೆಕ್ಸ್ಟ್ ಇನ್ನೊಂದು ಬರುತ್ತೆ, ಅದರಲ್ಲಿ ಕಾಣಿಸುತ್ತೆ ನಿಮ್ಗೆ ಯಾವ ಥರ ದೋಸೆ ಹಾಕೋದು ಅಂತ. ನೋಡಿ ಈ ಥರ ಎಲ್ಲ ಹಾಕಿ ಈ ಥರ ನೀಟಾಗಿ ನಿಧಾನಕ್ಕೆ ಎದ್ದೊಳ್ತು ಎದ್ದೊಳುತ್ತೆ ಅದೇನೆ, ನಾವು ಸ್ವಲ್ಪ ಬಿಸಿ ಆಗೋವರೆಗೂ ಇದ್ದರೆ. ಮತ್ತೆ ನೋಡಿ ಇವಾಗ ಈ ಥರ ಹಾಕ್ಕೊಂಡು ಒಂದು ಕೈಯಲ್ಲಿ ತವಾನ ಹಿಂಗೆ ತಿರುಗಿಸ್ಕೊಂಡ್ರೆ ಎರಡು ಮೂರು ಸಲ ಹಿಂಗಂದರೆ ಅದೇ ಎಲ್ಲ ಕಡೆಯೂ ಇದಾಗುತ್ತೆ. ಯಾಕಂದರೆ ಹಿಟ್ಟು ನೀರು ನೀರಾಗಿರುತ್ತಲ್ಲ, ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಇವಾಗ ಮುಚ್ಚಿಡೋಣ. ನೋಡಿ ಈ ಥರ ಇರುತ್ತೆ. ನೀವು ಆರಾಮಾಗಿ ಮಾಡ್ಕೋಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಇದು ತಿಳಿ ಈ ಥರ ಉಲ್ಟಾ ಹಾಕೋ ಅವಶ್ಯಕತೆ ಇಲ್ಲ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಬರ್ತಿದೆ ಅಂತ. ಇದು ಒಂದು ಸೈಡು ಬೆಂದರೆ ಸಾಕು, ಇನ್ನೊಂದು ಸೈಡ್ ಏನು ಅವಶ್ಯಕತೆ ಇರೋಲ್ಲ. ನೋಡಿ ಈ ಥರನೇ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ನೋಡಿ ಇನ್ನೂ ಒಂದು ಹಾಕಿ ತೋರಿಸ್ತೀನಿ ಬೇಕಾದರೆ. ನೋಡಿ ಅದಷ್ಟಕ್ಕೆ ಅದೇ ಎದ್ದೊಳುತ್ತೆ. ಸ್ವಲ್ಪ ನಿಧಾನಕ್ಕೆ ಇದು ಮಾಡಬೇಕಷ್ಟೇ, ಮಾಡಿಕೊಂಡ್ರೆ ಅದೇ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಸುಮ್ಮನೆ ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಆ ಥರ ಮಾಡಿದೆ. ತುಂಬ ಚೆನ್ನಾಗಿರುತ್ತೆ, ತೆಳ್ಳಗೆ ಸೂಪರ್ ಅಂದರೆ ಸೂಪರಾಗಿರುತ್ತೆ. ಈ ಥರ ದೋಸೆ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತೀರ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ಒಳ್ಳೆ ರೆಸಿಪಿಯಲ್ಲಿ ಮತ್ತೆ ಸಿಗೋಣ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. Thank you, bye friends.